ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕೋನಸಂದ್ರ ಗ್ರಾಮದಲ್ಲಿ ಸ್ಥಳೀಯ ಸಮಾಜ ಸೇವಕ ಕಲ್ಲುಬಾಳು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನವೀನ್ ರವರ ನೇತೃತ್ವದಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜೆ, ಕನಕ ಜಯಂತಿ ಹಾಗೂ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕ ಕೃಷ್ಣಪ್ಪರವರು ಆಗಮಿಸಿ ದೇವರ ದರ್ಶನ ಪಡೆದರು. ಇದೇ ಸಂದರ್ಭದಲ್ಲಿ ಶಾಸಕ ಕೃಷ್ಣಪ್ಪರವರು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವಿತರಿಸಿದ್ದರು. ಸ್ಥಳೀಯ ಮುಖಂಡರುಗಳಿಗೆ ಸನ್ಮಾನ ಮಾಡಿದರು. ನವೀನ್ ರವರ ಮಾತನಾಡಿ, ಸಮಸ್ತ ನಾಡಿನ ಜನತೆಗೂ ಹಾಗೂ ಕೋನಸಂದ್ರ ಗ್ರಾಮದ ಜನತೆಗೂ ಅಯ್ಯಪ್ಪ ಸ್ವಾಮಿ ಒಳ್ಳೆಯದನ್ನು ಮಾಡಲಿ ಎಂದು ದೇವರಲ್ಲಿ ಬೇಡಿಕೊಂಡರು. ಸಾವಿರಾರು ಜನರಿಗೆ ಅನ್ನದಾನ ಏರ್ಪಡಿಸಿದ್ದರು. ಪಕ್ಷದ ಮುಖಂಡರು, ಸಾರ್ವಜನಿಕರು ಭಾಗವಹಿಸಿದರು.
ಪ್ರತಿ ವರ್ಷ 5ರಿಂದ 10 ಮಕ್ಕಳಿಗೆ 60ರಿಂದ 70 ಸಾವಿರ ಡಿಡಿಯನ್ನು ಕೊಡ್ತಾರೆ. ಅದನ್ನು ನಮ್ಮ ಶಾಸಕರು, ಅಧ್ಯಕ್ಷರು, ನಮ್ಮ ಜಿಲ್ಲಾ ಪರಿಷತ್ ಸದಸ್ಯರು ನಡ್ಕೊಡ್ತಕ್ಕಂಥ ತಮ್ಮಲ್ಲಿ ಸವಿನಯದ ಪ್ರಾರ್ಥನೆ. ಮಕ್ಕಳು ಬರಬೇಕು. ಮತ್ತೆ ಮಕ್ಕಳು ಬರಬೇಕು. ಸುಮಿತ್ರಾ.
ಸ್ವಾಮಿಯಪ್ಪ ಶರಣಮಪ್ಪ.
ಪಂದಳ ರಾಜನೇ.
ದಯಾಪಾತ್ರಂ ದಿಭಕ್ತ್ಯಾದ್ರಿಗುಣಾಂತಹರಣಂ.
ಸಸ್ಮಿತಾ ವಿರಾಟ ಜಾತಃ ವಿರಾಟ.
ಸ್ವಾಮಿ ತೋಂ ತೋಂ.
ಅಯ್ಯಪ್ಪ ದಿಂದಕ ತೋಂ ತೋಂ.
ಸ್ವಾಮಿ ದಿಂದಕ ತೋಂ ತೋಂ.
ಅಯ್ಯಪ್ಪ ದಿಂದಕ ತೋಂ ತೋಂ.
ಕೊಡ್ಬೇಕು. ಸ್ವಾಮಿ, ನಿಮ್ಮ ತಾಯಿ ಕೈ ಕೊಡಬೇಕು ಸ್ವಾಮಿ. ಅಯ್ಯಪ್ಪ ಸ್ವಾಮಿ ದಿಂದಕ ತೋಂ ತೋಂ.
ಸ್ವಾಮಿ ಶರಣಂ.
ಅಲ್ಲೇ ಅಲ್ಲೇ.
ಸ್ವಾಮಿ ದಿಂದಕ ತೋಂ ತೋಂ. ಅಯ್ಯಪ್ಪ ಸ್ವಾಮಿಯೇ. ಅಯ್ಯಪ್ಪ ಶರಣಂ. ಸ್ವಾಮಿ ಶರಣಂ.
ಏನು ಮಾಡೋದು?
ಸ್ವಾಮಿ ಶರಣಂ. ಸ್ವಾಮಿ ದಿಂದಕ ತೋಂ ತೋಂ.
ಅಯ್ಯಪ್ಪ ದಿಂದಕ ತೋಂ ತೋಂ.
ಕಾರ್ತಿಕ ಸೋಮವಾರದ ಆರ್ಥಿಕ ಶುಭಾಶಯಗಳು ಸಮಸ್ತ ನಾಡಿನ ಜನತೆಗೆ. ಇವತ್ತು ಕಾರ್ತಿಕ ಮಾಸದಲ್ಲಿ ಪ್ರತಿ ವರ್ಷದಂತೆ ಕೋನಸಂದ್ರ ಗ್ರಾಮದಲ್ಲಿ ಸ್ವಾಮಿ ಅಯ್ಯಪ್ಪನ ದರ್ಶನಕ್ಕೆ ಹೋಗಲು ಇಡುಮುಡಿ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಇವತ್ತು 35 ಸ್ವಾಮಿಗಳು ಇವತ್ತು ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಇವತ್ತು ನವೆಂಬರ್ ಅಂದರೆ ನಮಗೆ ಕನ್ನಡ ರಾಜ್ಯೋತ್ಸವ ನೆನಪಾಗುತ್ತೆ. ಆ ಕನ್ನಡ ರಾಜ್ಯೋತ್ಸವವನ್ನು ಸಹ ಇವತ್ತು ಆಚರಣೆ ಮಾಡಿದ್ವಿ. ಅದೇ ರೀತಿಯಾಗಿ ಕನಕದಾಸ ಜಯಂತಿಯು ಸಹ ಆಚರಣೆ ಮಾಡಿದ್ವಿ. ಏಕೆ ಅಂತಂದ್ರೆ ಸ್ವಲ್ಪ ತಡವಾಗಿದ್ದು ಊರಲ್ಲಿ ಒಂದು ಅಹಿತಕರ ಘಟನೆ ಆಗಿತ್ತು. ಆ ಘಟನೆ ಆದಾಗ ಅದನ್ನ ಪೋಸ್ಟ್ಪೋನ್ ಮಾಡಿಕೊಂಡು ಒಬ್ಬರು ನೋವಲ್ಲಿದ್ದಾಗ ಒಂದು ಸಂಭ್ರಮಾಚರಣೆ ಮಾಡುವುದು ಅದು ಒಂದು ಗ್ರಾಮಕ್ಕೆ ಸೂಕ್ತವಾದ್ದಲ್ಲ. ಆ ಕಾರಣ ನಾವು ಒಂದು ವಾರ ಬಿಟ್ಕೊಂಡು ಕಾರ್ಯಕ್ರಮವನ್ನ 4 ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಇವತ್ತು ಆಚರಣೆ ಮಾಡಿರ್ತೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಶಾಸಕರು, ಅಭಿವೃದ್ಧಿಯ ಹರಿಕಾರರು, ಹಾಗೆಯೇ ಒಕ್ಕಲಿಗರ ಸಂಘದ ಪ್ರಪ್ರಥಮ ನಿಗಮ ಮಂಡಳಿಯ ಅಧ್ಯಕ್ಷ ಅಂತ ಎಂ ಕೃಷ್ಣಪ್ಪನವರು ಸಹ ಆಗಮಿಸಿರ್ತಾರೆ. ಅದೇ ರೀತಿ ನಮ್ಮ ಪಕ್ಷದ ಅಧ್ಯಕ್ಷರು, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಅಂತ ರಾಜಶೇಖರ ರೆಡ್ಡಿ ಅವರು, ಹಾಗೆಯೇ ನಮ್ಮ ಜಿಲ್ಲಾ ಪಂಚಾಯತಿಯ ಸದಸ್ಯರಾದಂತಹ ಹಾಗೂ ಯೋಜನಾ ಪ್ರಾಧಿಕಾರದ ಸದಸ್ಯರಾದಂತಹ ನಮ್ಮ PLD Venkatesh ಗೌಡರು ಸಹ ಆಗಮಿಸಿರ್ತಾರೆ. ಅದೇ ರೀತಿಯಾಗಿ ನಮ್ಮ ಪಿಳ್ಳಪ್ಪ, ನಮ್ಮ ಪರ್ಮನೆಂಟ್ ಅಧ್ಯಕ್ಷ ಅಂತ ಕಲ್ಬಾಳು ಪಂಚಾಯತಿ ಪಿಳ್ಳಪ್ಪನವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇವತ್ತು ಕನಕದಾಸ ಜಯಂತಿಯನ್ನ ಅಯ್ಯಪ್ಪ ಮಾಲೆದಾರಿಗಳಿಗೆ ಮತ್ತು ನಮ್ಮ ಕೋನಸಂದ್ರ ಮತ್ತು BSR ಬಡಾವಣೆಯ ಎಲ್ಲ ನಿವಾಸಿಗಳಿಗೂ ಶುಭ ಕೋರಲು ಎಲ್ಲ ನಾಯಕರು ಬಂದಿರತಕ್ಕಂಥವ್ರಿಗೆ ನಾವು ಶುಭ ಕೋರುತ್ತಾ, ಕನಕದಾಸ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಎಲ್ಲರಿಗೂ ಕೋರುತ್ತಾ, ಈ ದಿನ ಆಂಜನೇಯ ನಮ್ಮ ಶ್ರೀ ವೀರಾಂಜನೇಯ ದೇವಸ್ಥಾನದಲ್ಲಿ ಅದ್ಭುತವಾದ ಮತ್ತು ಸಂಭ್ರಮದ ಪೂಜಾ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿರ್ತೇವೆ. ದೇವರು ಎಲ್ಲರಿಗೂ ನಾಡ ಜನತೆಗೆ ಸಕಲ ಐಶ್ವರ್ಯ ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತ ಈ ಮುಖೇನ ಕೇಳ್ಕೊಳ್ತೀವಿ.
ಕನಕ ಜಯಂತಿ ಮತ್ತು ಕನ್ನಡ ರಾಜ್ಯೋತ್ಸವ ಮತ್ತು ಸ್ವಾಮಿಗಳ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಊರಿನ ಹಿರಿಯರು ಹಾಗೂ ಆತ್ಮೀಯರಾದ ಶಿವಣ್ಣವರೇ ಹಾಗೂ ಈ ಗ್ರಾಮದ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಆತ್ಮೀಯ ಮಿತ್ರರಾದ ನವೀನ್ ಸ್ವಾಮಿಗಳೇ, ವಿನಯರೇ, ಸ್ವಾನ್ಸಂದ್ರ ಗ್ರಾಮದ ಎಲ್ಲ ಶ್ರದ್ಧೆಯ ತಾಯಂದ್ರೆ, ಎಲ್ಲ ಗ್ರಾಮಸ್ಥರ ಮುಖಂಡ್ರೆ, ಇವತ್ತು ಈ ಒಂದು ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ನಮ್ಮ ಕನಕ ಜಯಂತಿಯ ಆಲಮತದ ಎಲ್ಲ ಮತ ಬಾಂಧವರಿಗೂ ಸಹ ಒಳ್ಳೆಯದಾಗಲಿ, ನಾಡಿನ ಸಮಸ್ತ ಜನಗಳಿಗೂ ಸಹ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಿ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಈ ದಿವಸ ಶಬರಿಮಲೆಗೆ ಹೋಗೋ ಭಕ್ತಾದಿಗಳಿಗೆ ಭಗವಂತ ಅವರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಭಗವಂತ ಎಲ್ಲ ರೀತಿಯಲ್ಲಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸಿ ಎರಡು ಮಾತನಾಡೋದ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.